ಕ್ಷುಲ್ಲಕ ವಿಚಾರಕ್ಕೆ ಯುವಕನಿಗೆ ಚಾಕು ಇರಿತ ಮಾಡಲಾಗಿದೆ. 3 ದಿನ ಹಿಂದೆ ಅಟ್ಟಹಾಸವನ್ನ ಮೆರೆದಿದ್ದಂಥ ಈ ಪುಡಿ ರೌಡಿಗಳು ಕ್ಷುಲ್ಲಕ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಯುವಕನಿಗೆ ಚಾಕು ಇರಿತ ಮಾಡಲಾಗಿದೆ. 3 ದಿನಗಳ ಹಿಂದೆ ಈ ಪುಡಿ ರೌಡಿಗಳು ಅಟ್ಟಹಾಸವನ್ನ ಮೆರೆದಿದ್ರು. ಕ್ಷುಲ್ಲಕ ಕಾರಣಕ್ಕೆ ಈ ಒಂದು ಚಾಕು ಇರಿದ ಪ್ರಕರಣ ನಡೆದಿತ್ತು. ಹಿಂದಿನ ಘಟನೆ ಮಾಸುವಂತಹ ಬೆನ್ನಲ್ಲೇ ಇನ್ನೊಂದು ಚಾಕು ಇರಿತ ಪ್ರಕರಣ ಬೆಳಕಿಗೆ ಬಂದಿದೆ. ಹುಬ್ಬಳ್ಳಿಯಲ್ಲಿ ನಿಲ್ಲದಂತಹ ಪುಡಿ ರೌಡಿಗಳ ಅಟ್ಟಹಾಸ ಅಂತಾನೆ ಹೇಳ್ಬೋದು. 3-4 ಜನರಿಂದ ಯುವಕನಿಗೆ ಚಾಕು ಇರಿದು ಪರಾರಿಯಾಗ್ಬಿಟ್ಟಿದ್ದಾರೆ. ಅಲ್ತಾಫ್ ಎಂಬ ಯುವಕನಿಗೆ ಚಾಕು ಇರಿದು ಪರಾರಿಯಾಗಿರುವಂಥದ್ದು. ಎಂದು ಪರಾರಿಯಾಗಿರುವಂತಹ ದುಷ್ಕರ್ಮಿಗಳ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ. ಬೆಂಡಿಗೇರಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿರುವಂಥದ್ದು. ಕ್ಷುಲ್ಲಕ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಯುವಕನಿಗೆ ಚಾಕು ಇರಿತ ಮಾಡಲಾಗಿದೆ. ಹುಬ್ಬಳ್ಳಿಯಲ್ಲಿ ಈ ರೀತಿಯಾಗಿ ಪುಡಿ ರೌಡಿಗಳ ಅಟ್ಟಹಾಸ ಜಾಸ್ತಿಯಾಗೇ ಇದೆ ಅಂತ ಹೇಳ್ಬೋದು. 3 ದಿನಗಳ ಹಿಂದೆ ಕೂಡ ಅಟ್ಟಹಾಸವನ್ನ ಮೆರೆದಿದ್ರು. ಇದೀಗ 3-4 ಜನರಿಂದ ಯುವಕನಿಗೆ ಚಾಕು ಇರಿದು ಪರಾರಿಯಾಗ್ಬಿಟ್ಟಿದ್ದಾರೆ. ಅಲ್ತಾಫ್ ಎಂಬ ಯುವಕನಿಗೆ ಅವರು ಚಾಕನ್ನ ಇರಿದಿರುವಂಥದ್ದು. ಕ್ಷುಲ್ಲಕ ಕಾರಣಕ್ಕೋಸ್ಕರ ಚಾಕು ಹಿಡಿದಿರುವಂಥದ್ದು. ಪಾನ್ ಶಾಪ್ ಬಳಿ ನಿಂತಿದ್ದಂತ ಅಲ್ತಾಫ್ ಏಕಾಏಕಿ 3-4 ಜನರ ತಂಡ ಬಂದು ಚಾಕು ಇರಿದು ಪರಾರಿಯಾಗ್ಬಿಟ್ಟಿದ್ದಾರೆ. ಅಲ್ತಾಫ್ನ ಎದೆ, ಪಕ್ಕೆ ಹಾಗೂ ಹೊಟ್ಟೆಯ ಭಾಗಕ್ಕೆ ಗಾಯಗಳಾಗಿದೆ. ಹಳೆಯ ದ್ವೇಷವೇ ಈ ಒಂದು ಚಾಕು ಇರಿತಕ್ಕೆ ಕಾರಣ ಅನ್ನುವಂಥ ಶಂಕೆ ಕೂಡ ವ್ಯಕ್ತಪಡಿಸಲಾಗಿದೆ. ಚಾಕು ಇರಿತಕ್ಕೊಳಗಾದ ಅಫ್ತಾಬ್ನ ಸ್ಥಿತಿ ಗಂಭೀರವಾಗಿತ್ತು. ಗಂಭೀರವಾಗಿ ಗಾಯಗೊಂಡಂತ ಅಫ್ತಾಬ್ನನ್ನ ಕಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಪಾನ್ ಶಾಪ್ ಬಳಿ ನಿಂತಿದ್ದಂಥ ಅಲ್ತಾಫ್ಗೆ ಏಕಾಏಕಿ 3-4 ಜನರ ತಂಡ ಬಂದು ಚಾಕು ಇರಿದು ಪರಾರಿಯಾಗ್ಬಿಟ್ಟಿದ್ದಾರೆ. ಅಲ್ತಾಫ್ನ ಎದೆ ಭಾಗ, ಪಕ್ಕೆ ಹಾಗೂ ಹೊಟ್ಟೆಯ ಭಾಗಕ್ಕೆ ಚಾಕು ಇರಿತ ಮಾಡಿರುವಂಥದ್ದು. ಹಳೆ ದ್ವೇಷವೇ ಇದಕ್ಕೆ ಕಾರಣ ಇರಬಹುದು ಅಂತ ಅನುಮಾನ ವ್ಯಕ್ತಪಡಿಸಲಾಗಿದೆ. ಈ ಒಂದು ಅಲ್ತಾಫ್ನ ಸ್ಥಿತಿ ಗಂಭೀರವಾಗಿದೆ. ಗಂಭೀರವಾಗಿ ಗಾಯಗೊಂಡಂತಹ ಅಫ್ತಾಬ್ನನ್ನ ಕಿಮ್ಸ್ ಆಸ್ಪತ್ರೆಗೆ ದಾಖಲು ಮಾಡಿಬಿಟ್ಟು ಅಲ್ಲಿ ಚಿಕಿತ್ಸೆಯನ್ನ ಮುಂದುವರಿಸಲಾಗಿದೆ.
ಹುಬ್ಬಳ್ಳಿಯಲ್ಲಿ ಈ ರೀತಿಯಾಗಿ ಪುಡಿ ರೌಡಿಗಳ ಅಟ್ಟಹಾಸ ಹೆಚ್ಚಾಗಿ ಇದೆ ಅಂತ ಹೇಳ್ಬೋದು. 3 ದಿನಗಳ ಹಿಂದೆ ಈ ರೀತಿಯಾಗಿರುವಂತಹ ಅಟ್ಟಹಾಸವನ್ನ ಮೆರೆದಿದ್ರು. ಆ ಒಂದು ಘಟನೆ ಮಾಸುವಂತ ಬೆನ್ನಲ್ಲೇ ಮತ್ತೊಂದು ಚಾಕು ಇರಿತ ಪ್ರಕರಣ ಬೆಳಕಿಗೆ ಬಂದಿರುವಂತದ್ದು. 3-4 ಜನ ಸೇರ್ಬಿಟ್ಟು ಈ ರೀತಿಯಾಗಿ ಯುವಕನಿಗೆ ಚಾಕು ಇರಿತವನ್ನ ಮಾಡಿದ್ದಾರೆ. ಅದು ಕೂಡ ಎದೆ ಭಾಗಕ್ಕೆ, ಪಕ್ಕೆ ಹಾಗೂ ಹೊಟ್ಟೆಯ ಭಾಗಕ್ಕೆ ಚಾಕು ಇರಿತವನ್ನ ಮಾಡಿರುವಂತದ್ದು. ಹಳೆ ದ್ವೇಷವೇ ಈ ಒಂದು ಚಾಕು ಇರಿತಕ್ಕೆ ಕಾರಣ ಅನ್ನುವಂತ ಅನುಮಾನ ಕೂಡ ವ್ಯಕ್ತಪಡಿಸಲಾಗಿದೆ.
ಮೊಹಮ್ಮದ್ ಸಲೀಂ ಸರ, ಅತ್ತಪ್ಪ ನಮ್ಮ ತಮ್ಮ ಸರ. ನಿನ್ನೆ ರಾತ್ರಿ ಜಯದ್, ಆಮೇಲೆ ತೊಯ್ದ್, ಆಮೇಲೆ ಚೋರ್ ಫಾರೂಕ್, ಆಮೇಲೆ ಇನ್ನೊಬ್ಬ ಇದಾರೆ ಸರ್. ನಿನ್ನೆ ರಾತ್ರಿನ ಮನೆಗೆ ಹೋಗಿ ಬಾಲ್ಯ ಮನೆಗೆ ಹೊರಗೆ ಗಂಡು ಸೋಮನ ಚಕ್ಕ ಸೋಮನ ಅಂತ ಬೈದಾಡಿ, ಆಮೇಲೆ ಅವ ಬೆಳಗ್ಗೆ ಎದಿರಿ ಬೆಂಡಿಗಿರಿಗೆ ಹೋಗಿ ಸರ ಕಂಪ್ಲೇಂಟ್ನು ಕೊಟ್ಟ ಸರ್. ಮಧ್ಯಾಹ್ನ 2 ಗಂಟೆ ಅವರು 6 ಗಂಟೆ ಬರ್ರಿ ಸಾಹೇಬ್ರು ಬರ್ತಾರೆ ಅವಾಗ ತೊಗೊಂತೀವಿ ಅಂತ ಕಳ್ಸಿದ್ರು ಒಳ್ಳೆ ಸರ. ಆಮೇಲೆ ಮಧ್ಯಾಹ್ನ ಸರ 5 ಗಂಟೆ ಬರಾತಿದ್ದ ಸರ. ಇವ ಜಯದ್ ಇವ ತೊಯ್ದು 4 ಮಂದಿ ಏನು ಹೆಸರು ಹೇಳತ್ತೀನಿ ನೋಡಿ ಸರ. ಇವ್ರು 4 ಮಂದಿ ಬಂದು ಸರ್ ಬುಡ್ಡು ಪಾನ್ ಶಾಪ್ ಕಡೆ ಚಾಕು ಹಾಕ್ಯಾರ ಸರ. ಕ್ಯಾಮ್ರಾ ಐತಿ, ಎಲ್ಲ ಓಪನ್ ಐತಿ ಸರ್. ಅದು ಕ್ಯಾಮ್ರಾನ ತೋರಿಸ್ತೀವಿ. ಇದು ಮಹಮೂದ್ ಕೋಳೂರ್ ಸರ್. ಏನಿದೆ ಇವನ ಹಿಂದೆಲ್ಲ ಶೆಲ್ಲ ಇವನ ಮಾಡ್ಸಕ್ ಹಚ್ಚ ಸರ, ಮುಂದೆ ಬರಂಗಿಲ್ಲ. ಮಹಮೂದ್ ಕೋಳೂರ್ ಬರೀ ರಾಜಕೀಯದ ಸರ. 2 ನಂಬರ್ ಚಾವಲ್ ದಂಧೆ ಬಿಸ್ನೆಸ್ ಮಾಡ್ತಾನೆ ಸರ. ಅಲ್ಲಿ ಅಮಾಯಕ ಹುಡುಗರ್ಗೆ ಅಕ್ಕಿ ಹಬ್ಸಾಕ್ ಹೋಗಿದ್ದವ್ರಿಗೆ ತನ್ನ ಕಡೆ ಅಂತಾನೆ ಸರ. ಅವ್ನ ಕಡೆ ಏನಾರ ಅಕ್ಕಿ ಹಬ್ಸಾಕ್ ಹೋಗ್ಲಿಲ್ಲ, ದುಡ್ಯಾಕ್ ಹೋಗ್ಲಿಲ್ಲ, ಮಾಡ್ಲಿಲ್ಲ ಅಂದ್ರೆ ಅವ್ರು ಸಣ್ಣ ಸಣ್ಣ ಹುಡುಗರ ಕಡೆ ಪೊಲೀಸರ ಕಡೆ ಇಡಿಸ್ಕೊಡೋದು ಸರ್. ಅದು ಮಾಡೋದು ಇವಾಗ ಕೆಲಸ ಮಾಡ್ತಾನೆ ಸರ್. ಎಲ್ಲ ಮಾಡೋದು ಮಹಮೂದ್ ಕೋಳೂರ್ ಸರ್. ಮೊಹಮ್ಮದ್ ಸಲೀಂ ಸರ, ಅತ್ತಪ್ಪ ನಮ್ಮ ತಮ್ಮ ಸರ. ನಿನ್ನೆ ರಾತ್ರಿ ಜಯದ್, ಆಮೇಲೆ ತೊಯ್ದ್.